ವೇಗವಾಗಿ ಚಲಿಸ್ತಾ ಇದ್ದಂತಹ ಕಾರಿನಲ್ಲಿ ಯುವಕರು ಹುಚ್ಚಾಟವನ್ನ ಮೆರೆದಿದ್ದಾರೆ. ಕಾರಿನ ಸನ್ರೂಫ್ ಮತ್ತು ಕಿಟಕಿಯಿಂದ ಹೊರಗಡೆ ಬಂದು ಕೂಗಾಟವನ್ನ ಮಾಡಿದ್ದಾರೆ. ವೇಗವಾಗಿ ಚಲಿಸ್ತಾ ಇದ್ದಂತಹ ಕಾರಿನಲ್ಲಿ ಯುವಕರು ಹುಚ್ಚಾಟವನ್ನ ಮೆರೆದಿದ್ದಾರೆ. ಕಾರಿನ ಸನ್ರೂಫ್ ಮತ್ತು ಕಿಟಕಿಯಿಂದ ಹೊರಬಂದು ಕೂಗಾಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಸಂಪಾಜಿ sulya ರಸ್ತೆಯಲ್ಲಿ ನಡೆದಿರುವಂತಹ ಹೈ ಡ್ರಾಮಾ. ವೇಗವಾಗಿ ಕಾರನ್ನ ಚಲಾಯಿಸ್ತಾ ಇದ್ದಂತಹ ಯುವಕರ ಗ್ಯಾಂಗ್. ಘಟನೆ ಸಂಬಂಧ sulya ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಸುಮೋಟೋ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ವೇಗವಾಗಿ ಕಾರನ್ನ ಚಾಲನೆ ಮಾಡಿದ್ದೂ ಅಲ್ಲದೆ ಕಿಟಕಿಯಿಂದ ತಲೆಯನ್ನ ಹೊರಗಡೆ ಹಾಕಿ ಕೂಗಾಡ್ಕೊಂಡು ಕಾರಿನ ಸನ್ರೂಫ್ ಓಪನ್ ಮಾಡಿಕೊಂಡು ಕೂಗಾಕೊಂಡು ಕಿರ್ಚಾಡ್ಕೊಂಡು ವಿಡಿಯೋವನ್ನ ಮಾಡಲಾಗಿದೆ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಲ್ಲ ಯಾವ ರೀತಿಯಾದಂತಹ ದುರ್ವರ್ತನೆಯನ್ನ ತೋರ್ತಾ ಇದ್ದಾರೆ ಯುವಕರು ಅಂತ ಹೇಳಿ. ಏನಾಗ್ತಾ ಇದೆ ನಮ್ಮ ಸಮಾಜದಲ್ಲಿ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ. ಏನೋ ಸನ್ರೂಫ್ ಓಪನ್ ಮಾಡ್ಕೊಂಡು ಒಬ್ರು ಓಕೆ ಹೊರಗಡೆ ನೋಡ್ತಾರೆ, ಏನೋ ಖುಷಿ ಆಗತ್ತೆ, ಒಂದೆರಡು ನಿಮಿಷ ನೋಡ್ತಾರೆ, ಖುಷಿ ಆಗತ್ತೆ, ಸರಿ. ಆದ್ರೆ ನೋಡಿ, ಸುಮಾರು ನಿಮಿಷಗಳ ಕಾಲ ಆಗಿರುವಂತಹ ಘಟನೆ ಇದು. ಇನ್ನು ಸಾರ್ವಜನಿಕರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಮೋಟೋ ಕೇಸ್ ಕೂಡ ದಾಖಲಾಗಿದೆ. ಪೊಲೀಸರು ಇದೀಗ ಸುಮೋಟೋ ಕೇಸನ್ನ ದಾಖಲಿಸಿಕೊಂಡು ತನಿಖೆಯನ್ನ ಕೂಡ ಮಾಡ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ.
ಐದು ಜನ ನೋಡಿ, ಈ ಕಾರಿನಲ್ಲಿ ಇರುವುದೇ ಆರು ಜನ, ಅದರಲ್ಲಿ ಐದು ಜನ ಕಾರಿನ ಮೇಲೆ ಇದ್ದಾರೆ.
ಯಾರು ಇವರು ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇದ್ವು ಉದ್ಭವ ಆಗ್ತಾ ಇದೆ.
ಆ, ಸಂಬಂಧಪಟ್ಟ ಇಲಾಖೆಯವರು ಇದನ್ನು ಇದರ ಬಗ್ಗೆ ಒಂದು ಗಮನ ಹರಿಸುವುದು ಒಳ್ಳೆಯದು.
ಎಲ್ಲಿ ಅವರು, ಯಾರೀ ಆ ನಾಲ್ಕು ಜನ ಪುಂಡಾಟರು, ಪುಂಡಾಟವನ್ನ ಮೆರೆದಿರುವಂತವ್ರು ಯಾರು ಅನ್ನುವಂತಹ ಆ, ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ.
sulya ಕಡೆ ಬರ್ತಾ ಇದ್ದಾರೆ, ಸಂಪಾಜಿಯಿಂದ sulya ಕಡೆ ಬರ್ತಾ ಇದ್ದಾರೆ. ಆರು ಜನ ಇರುವ ಕಾರಲ್ಲಿ ಐದು ಜನ ಸಹ ಕಾರಿನ ಮೇಲೆ ಇದ್ದಾರೆ. ಒಬ್ಬ ಮಾತ್ರ ಡ್ರೈವರ್ ಮಾತ್ರ ಕಾರಿನ ಒಳಗೆ ಇರುವುದು. ಆದ್ದರಿಂದ ಇಮಿಡಿಯೇಟ್ ಆಗಿ ಈ ಕಾರಿನ ಬಗ್ಗೆ ಒಂದು ಆಕ್ಷನ್ ತಗೊಳ್ಳೋದು ಒಳ್ಳೇದು ಅಂತ ಕಾಣ್ತಾ ಇದೆ. ಯಾಕಂತ ಹೇಳಿದ್ರೆ ಇವರಿಗೆ ಏನು ತೊಂದರೆ ಆದ್ರೆ ತೊಂದರೆ ಇಲ್ಲ, ಸಾರ್ವಜನಿಕರಿಗೆ ಯಾರಿಗೂ ಏನೂ ಆಗ್ಬಾರ್ದಲ್ಲ. ಸಾರ್ವಜನಿಕರಿಗೆ ತೊಂದರೆ ಆಗುವ ಸಾಧ್ಯತೆ ಇದೆ ಇವರಿಂದಾಗಿ.
ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಆದಿತ್ಯ, ದಕ್ಷಿಣ ಕನ್ನಡದ ಸಂಪಾಜಿ ಸುಳ್ಯದಲ್ಲಿ ನಡೆದಿರುವಂತಹ ಘಟನೆ ಇದು. ಏನು ರೂಫನ್ನ ಓಪನ್ ಮಾಡಿಕೊಂಡು ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇದೀವಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. ಈಗಾಗಲೇ ಆ ಸುಮೋಟೋ ಕೇಸ್ ಕೂಡ ದಾಖಲಾಗಿದೆ. ಯಾರು, ಎಲ್ಲಿಯವರು ಅನ್ನೋದ್ರ ಕುರಿತು ಡೀಟೇಲ್ಸ್ ಏನಾದ್ರೂ ಸಿಗ್ತಾ ಇದೆಯಾ? ಪ್ರಾಥಮಿಕ ತನಿಖೆಯಲ್ಲಿ ಏನ್ ಹೇಳ್ತಾ ಇದ್ದಾರೆ, ಯಾರು ಈ ಯುವಕರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದ್ಯಾ ಅಂತ?
ಕಾರಿನಲ್ಲಿ ಹುಚ್ಚಾಟವನ್ನು ಮೆರೆದಿರುವಂತದ್ದು. ಆ ಬೆಳಗಿನ ಜಾವ ಅಂದ್ರೆ ಈ ನಿನ್ನೆ ರಾತ್ರಿ ಅಥವಾ ಬೆಳಗಿನ ಜಾವ ಈ ಘಟನೆ ನಡೆದಿರುವಂತದ್ದು. ಈಗಾಗಲೇ ಆ, ಅಂದ್ರೆ ಈ ಸ್ಥಳೀಯರ ಅಥವಾ ಹಿಂದಿನ ಕಾರ್ ಕಾರಿನಲ್ಲಿ ಯಾರು ಸಂಚರಿಸ್ತಿದ್ರು ಅವರು ಈ ವಿಡಿಯೋವನ್ನು ತೆಗೆದಿರುವಂತದ್ದು. ತಕ್ಷಣ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆದ ತಕ್ಷಣ ಪೊಲೀಸ್ ಇಲಾಖೆಗೆ ಗಮನಕ್ಕೆ ಬಂದ ತಕ್ಷಣ ಈ ಆಕ್ಷನ್ ಅನ್ನು ಪಡೆದುಕೊಂಡಿರುವಂತದ್ದು, ಅವರ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿರುವಂತದ್ದು. ಯಾಕಂದ್ರೆ ಈ ಸಂಪಾಜೆ sulya ರಸ್ತೆಯಲ್ಲಿ ಮಡಿಕೇರಿ ಮೈಸೂರು ವಯ ಸಂಪಾಜೆ ದಕ್ಷಿಣ ಕನ್ನಡಗೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಕನೆಕ್ಟ್ ಆಗುವಂತಹ ರಸ್ತೆ ಆಗಿದೆ. ಅತಿ ಹೆಚ್ಚು ವಾಹನ ದಟ್ಟಣೆ ಮತ್ತು ಪಾದಚಾರಿಗಳು ಕೂಡ ಇರುವಂತಹ ರಸ್ತೆ ಆಗಿರುವಂತದ್ದು. ಅನೇಕ ಶಾಲಾ ಮಕ್ಕಳು ಈ ರಸ್ತೆಯಲ್ಲೇ ಓಡಾಡಿಕೊಂಡು, ಗ್ರಾಮೀಣ ಪ್ರದೇಶ ಆದ ಕಾರಣ ಶಾಲಾ ಮಕ್ಕಳು ಆ ರಸ್ತೆ ಬದಿಯಲ್ಲೇ ಓಡಾಡಿಕೊಂಡಿರುವಂತದ್ದು. ಆ ಆದ್ರೂ ಕೂಡ ಈ ಪುಂಡ ಈ ಪುಂಡ್ರು ಈ ಒಂದು ಐದಾರು ಜನ ಒಂದು ಕಾರಿನಲ್ಲಿ ಇರುವಂತದ್ದು, ಎಲ್ಲರೂ ಕೂಡ ಅಂದ್ರೆ ಡ್ರೈವರ್ ಬಿಟ್ಟು ಬೇರೆ ಉಳಿದಂತಹ ಎಲ್ಲರೂ ಕೂಡ ಈ ಸಹ ಸವಾರರು ಕೂಡ ಕಾರಿನ ಕಿಟಕಿ ಆಗಿರ್ಬೋದು ಮತ್ತು ರೂಫ್ ಟಾಪ್ ಆಗಿರ್ಬೋದು ಇಲ್ಲಿಂದ ಹೊರಗೆ ಬಂದು ಎಂಜಾಯ್ಮೆಂಟ್ ಮಾಡಿರುವಂತಹ ದೃಶ್ಯಗಳು ಈಗ ಸೆರೆ ಸಿಕ್ಕಿರುವಂತದ್ದು.
Right
ಜೊತೆಗೆ ಈಗ ಇವರ ಮೇಲೆ ಏನ್ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ, ಆ ಅವರ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿರುವಂತದ್ದು. ಮೈಸೂರಿನ ಮೂಲದವರು ಅಂತ ಹೇಳುವಂತಹ ಮಾಹಿತಿಗಳು ಮೇಲ್ನೋಟಕ್ಕೆ ಗುಪ್ತ.
ರೈಟ್ thank you ತಮ್ಮೆಲ್ಲ ಮಾಹಿತಿಗಾಗಿ ಆದಿತ್ಯ.